ಇಂದೂ ಸಹ ಒಂದೇ ಒಂದು ಸರ್ವಜ್ಞನ ವಚನ. ಅದು ಜೀವನದಲ್ಲಿ, ಪ್ರತಿಯೊಬ್ಬರ ಜೀವನದಲ್ಲಿ ನಡೆಯು ಇರುವಂತಹ ಒಂದು ವಾಸ್ತವಿಕ ವಿಷಯ ಕುರಿತು, ಸಾಲ, ಸಾಲದ ಕುರಿತು ಆವಾಗಿನ ಕಾಲಕ್ಕನ ಸರ್ವಜ್ಞ ಯಾವ ರೀತಿ ಹೇಳಿದಾನೆ ಅಂತ. ಸಾಲವನ್ನು ಕೊಂಬಾಗ ಹಾಲು ಹಣ್ಣುಂಡಂತೆ, ಸಾಲಿಗನು ಬಂದು ಎಳೆವಾಗ, ಸಾಲಿಗನು ಬಂದು ಎಳೆವಾಗ ಕಿಬ್ಬತಿಯ ಕೀಲು ಮುರಿದಂತೆ ಸರ್ವಜ್ಞ. ಅಬ್ಬ. ಸಂಸ್ಕೃತ. ಋಣಗ್ರಹಣ ಕಾಲಸ್ತದನ್ನಾಮೃತಶಾಸನಂ ಋಣದೇನ ವಿಪ್ರಕೃಷ್ಟೇ ತದಾ ಋಣದೇನ ವಿಪ್ರಕೃಷ್ಟೇ ತದಾ ಪಾರ್ಶ್ವಾಸ್ಥಿ ಚೂರ್ಣತಾಂ ಏತಿ ಸರ್ವಜ್ಞ. ಹಿಂದಿ. ಋಣಕರತ ಪಯಭಾತ ಜನುಘಾತ ಬಾಸೆ ಋಣದಾತ ಖೈಂಚತ ಸಮಯ ಕಟಿ ಋಣದಾತ ಖೈಂಚತ ಸಮಯ ಕಟಿ ಹಾಡ ಧನ ತುಟತ ಭಾಸೆ ಸರ್ವಜ್ಞ. English. Receiving borrowed money is like feasting on milk and fruits. But when money lenders demand their money, you feel as if your rib bones are splitting. Sarvajna. ಸರ್ವಜ್ಞ ಕರ್ನಾಟಕದ ಕ್ರಾಂತಿಕಾರ ಕವಿ, ಪಿರಿದಲಲ್ಲಿ ಹಿರಿದಾದ ಅರ್ಥವನ್ನು ಹೇಳುವಂತಹ ಹಿರಿಯ ಕವಿ. ಆತನ ಹಿರಿತನವನ್ನು ಕನ್ನಡದಲ್ಲಿ ಸ್ಪಷ್ಟವಾಗಿ ಶುದ್ಧವಾಗಿ ತೋರಿಸಿದಂಥ ಮಹನೀಯರು ಚನ್ನಪ್ಪ ಉತ್ತಂಗಿಯವರು. ಕಂಬಳಿ ಹೊದೆಯದೆ ಕಪ್ಪರೆ ಹಿಡಿಯದೆ ಇದಿರುವ ಆಧುನಿಕ ಸರ್ವಜ್ಞ ಮೂರ್ತಿಗಳು ಚನ್ನಪ್ಪ ಉತ್ತಂಗಿಯವರು. ರೆವರೆಂಡ್ ಉತ್ತಂಗಿಯವರ ಹೆಸರು ಕನ್ನಡದಲ್ಲಿ ನೆಲೆ ನಿಲ್ಲಲು ಅವರು ಮಾಡಿದ ಒಂದೇ ಒಂದು ಕೆಲಸ ಸಾಕು, ಅದು ಸರ್ವಜ್ಞನ ವಚನ ಸಂಗ್ರಹ ಅಂತ ಬರೆದವರು ಎಚ್ ಎಚ್ ಎಸ್ ಕೃಷ್ಣಸ್ವಾಮಿ ಅಯ್ಯಂಗಾರ್. ಅಬ್ಬ, ಖ್ಯಾತ ವ್ಯಕ್ತಿ ಚಿತ್ರಣಕಾರ, ಸುಮಾರು ಐದುನೂರು ಆರುನೂರು ಏಳ್ನೂರು ವ್ಯಕ್ತಿ ಚಿತ್ರಣಗಳನ್ನು ಬರೆದಂಥ ಮಹನೀಯರು ಮೈಸೂರಿನವರು.
ಈಗ ಮತ್ತೆ ಶ್ರೀ ನರಸಿಂಹ ಭಟ್ಟರ ಒಂದು ಜೀವನ ದರ್ಶನವನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. ಆ ಕಾಯಂಗಾಡಿನ ಆನಂದಾಶ್ರಮದಲ್ಲಿ ನಾನು ಅವತ್ತು ಹೊರಟೆ. ಅವರ ಭೇಟಿಯಾಯಿತು, ನಮಸ್ಕಾರ ಮಾಡಿದೆ. ಅಲ್ಲಿ ಆ ಧ್ಯಾನ ಮಂದಿರದಲ್ಲಿ ಪ್ರಾರ್ಥನಾ ನಡೆದಿತ್ತು. ಧ್ಯಾನ ನಾನು ನಮ್ಮನ್ನೂ ಕರ್ಕೊಂಡು ಅಲ್ಲಿಗೆ ಹೋದರು. ಒಂದು ಸುಮಾರು ಇಪ್ಪತ್ತೈದು ಮೂವತ್ತು ಜನ ಇದ್ದರು. ಎಷ್ಟು ಸುಂದರವಾದ ಮಧುರ ಸ್ವರದಲ್ಲಿ ಪ್ರಾರ್ಥನೆ ನಡೀತಾ ಇತ್ತು. ನಾನು ಕೂತೆ, ಅವರು ಕೂತರು. ಎಷ್ಟೊಂದು ಅದ್ಭುತ ಸುಂದರವಾದ ತಾಣ. ಅಲ್ಲೇ ನಮಗೆ ಒಳಗೆ ಹೋಗಿ ನೋಡ್ತೇನೆ, ಎದುರಿಗೆ ಆ ಆನಂದಾಶ್ರಮದ ಸ್ಥಾಪಕರಾದಂಥ ಶ್ರೀಮಾನ್ ಅವರು, ಆ ತಾಯಿ ಆ ತಾಯಿ ಅವರು ಕೃಷ್ಣಾಬಾಯಿ ಅವ್ರದ್ದು, ಸ್ವಾಮಿ ರಾಮದಾಸ್ ಅವ್ರದ್ದು, ಶ್ರೀ ಸಚ್ಚಿದಾನಂದ ಅವರ ಅವರ ಚಿತಾಭಸ್ಮಗಳ ಒಂದು ಸಂಪುಟ. ಆ ಅದರ ಸುತ್ತಮುತ್ತಲೂ ಅವರ ಫೋಟೋ, ಅದರ ಸುತ್ತಮುತ್ತಲೂ ಆ ಜಗತ್ತಿನ ಶ್ರೇಷ್ಠ ತತ್ವಜ್ಞಾನಿಗಳ, ಶ್ರೇಷ್ಠ ಸಂತರ ಫೋಟೋಗಳಿದ್ದು. ಬಹಳ ಪ್ರಶಾಂತವಾದ ಸ್ಥಾನ, ಶಾಂತವಾದ ವಾತಾವರಣ. ಅದು ಮುಗಿತು. ನಂತರ ಎಲ್ಲರೂ ಊಟಕ್ಕೆ, ಪ್ರಾರ್ಥನಾ ಮುಗಿದ ನಂತರ ಊಟಕ್ಕೆ ಅಲ್ಲೇ ಸಮೀಪದ ಹಾಲಿನಲ್ಲಿ ಊಟಕ್ಕೆ ಹೋದ್ವಿ. ಅಬ್ಬಾ, ಸಂತೋಷ ಅನ್ನಿಸ್ತು. ಎಲ್ಲರೂ ಕೂತು ಭೋಜನ ಮಾಡ್ತಾ ಇದ್ದೇವೆ. ಎಲ್ಲರೂ ತಮ್ಮ ತಮ್ಮ ತಾಟುಗಳನ್ನು ಎತ್ತಿಕೊಂಡು ತಮಗೆಷ್ಟು ಬೇಕು ಅಷ್ಟನ್ನು ಹಾಕಿಸಿಕೊಂಡು ಬಂದು ಊಟ ಮಾಡಬೇಕು. ನಂತರ ತಮ್ಮ ಊಟವಾದ ನಂತರ ತಮ್ಮ ಊಟದ ತಟ್ಟೆಯನ್ನು ತಾವೇ ತಳೆದು ಅಲ್ಲಿ ಇಡಬೇಕು. ನಂತರ ನಾವು ಅಲ್ಲೊಂದು ಗಿಡದ ಕೆಳಗೆ ನಾನು ನರಸಿಂಹ ಭಟ್ಟರು ಕೂಡಿಕೊಂಡು ಸಾಕಷ್ಟು ಮಾತನಾಡಿದ್ವಿ, ಸುಮಾರು ಒಂದು ತಾಸು. ಆವಾಗ ನನಗೆ ಗೊತ್ತಾದ ವಿಷಯ ಏನಂದರೆ, ಅವರು ತಮ್ಮ ಧರ್ಮಪತ್ನಿಯವರಿಗೆ ಬಂದಿದ್ದಾರೆ ಗಂಗಾತಾಯಿಯವರೊಂದಿಗೆ. ಅಲ್ಲಿಯೇ ಒಂದು ಫ್ಲ್ಯಾಟ್ ಸಮೂಹದಲ್ಲಿ ಒಂದು ಫ್ಲ್ಯಾಟ್ ಕೊಂಡಿದ್ದಾರೆ ಅಂತ. ನಾನು ಹೇಳಿದೆ, ನಡೀರಿ ನಾನೂ ಬರ್ತೇನೆ, ಅವರಿಗೂ ನಮಸ್ಕಾರ ಮಾಡಿ ಬರ್ತೇನೆ ಅಂಥೇಳಿ ಒಂದಷ್ಟು ಹಣ್ಣು ತಂದಿದ್ದೆ ಅವರಿಗೆ. ನಾವು ಅವರ ಜೊತೆಯಲ್ಲಿ ಹೋದೆ. ಪಾಪ ಕಾಲು ನೋವು, ಬಡಿಗೆಯನ್ನು ಹಿಡಿದು ಅವ್ರಿಗೆ ಬಂದರು. ಫಸ್ಟ್ ಫ್ಲೋರ್ನಲ್ಲಿದ್ದರು, ಕಷ್ಟಪಟ್ಟು ಹತ್ತಿದರು. ಅಲ್ಲಿ ಅವರ ತಾಯಿ, ಅವರಿಬ್ಬರನ್ನೂ ನಿಲ್ಲಿಸಿ ನಾನು ಆ ಹಣ್ಣುಗಳನ್ನು ಕೊಟ್ಟೆ. ಕೊಟ್ಟು ನಮಸ್ಕಾರ ಮಾಡಿದೆ. ಅಲ್ಲಿ ಒಂದು ಹತ್ತು ನಿಮಿಷ, ಒಂದು ಎರಡು ಕಾಟುಗಳಿವೆ, ಒಂದು ಸಣ್ಣ ಬಚ್ಚಲು, ಒಂದಿಷ್ಟು ಕಿಚನೆಟ್, ಇಷ್ಟಿರುವಂಥ ಸುಂದರವಾದ ಫ್ಲ್ಯಾಟ್. ನನಗೆ ಭಾಳ ಸಂತೋಷ ಅನ್ನಿಸ್ತು. ಸ್ವಂತದ್ದಂಥವ್ರದ್ದು ತಿಳಿದು ಭಾಳ ಸಂತೋಷ ಆಯಿತು. ಯಾವಾಗ ಯಾವಾಗರ ಬಂದು ತಾವು ಅಲ್ಲಿ ವಾಸ ಮಾಡಿ ಹೋಗ್ತಾಯಿದ್ರು ಅಂತ ಆ ಋಷಿ ದಂಪತಿಗಳು ಅಂತ ಅನಿಸಿಬಿಡ್ತು ನನಗೆ ಆವಾಗ. ನರಸಿಂಹ ಭಟ್ಟರು, ಅವರ ಧರ್ಮಪತ್ನಿ ಗಂಗಾ ತಾಯಿಯವರು ಋಷಿ ದಂಪತಿಗಳು ಅನಿಸ್ತು. ಆಮೇಲೆ ಒಂದು ಅರ್ಧ ತಾಸಿನ ನಂತರ ನಾನು ಅವರ ನಿರೋಪವನ್ನು ತೆಗೆದುಕೊಂಡೆ. ಯಾಕಂದ್ರೆ ಮುಂದೆ ನಂದು ಮೂರು ತಾಸುಗಳ ಅವಧಿಯ ಪ್ರಯಾಣ ಮರಳಿ.
ಅವರು ಆಮೇಲೆ ಅಳ್ವಾಸ್ ನುಡಿಸಿರಿಗೆ ಬರ್ತಾ ಇರ್ತಿದ್ದರು. ಕಷ್ಟಪಟ್ಟು ಅಲ್ಲಿ ನಾವು ಒಂದು ಎರಡು ಮೂರು ಸರಿ ಅವರು ಸಹ ಭೇಟಿಯಾಗಿ ಅಲ್ಲಿಯೂ ನಾವು ಸಾಕಷ್ಟು ಅವರ ಒಂದು ಅಪೂರ್ವ ಸಂವಾದವನ್ನು ನಾನು ಅವರ ಜೊತೆಯಲ್ಲಿ ಮಾಡ್ತಾ ಇದ್ದೆ. ಆವಾಗ ಹೇಳಿದರು ಅವರು, ನನ್ನ ನಿವೃತ್ತಿ ಜೀವನದ ಒಂದು ಎರಡು ಮೂರು ವರ್ಷಗಳ ನಂತರ ಸಾಹಿತ್ಯ ಸೇವೆಗೆ ನನ್ನನ್ನು ಅರ್ಪಿಸಿಕೊಂಡೆ. ನನಗೇ ಆಶ್ಚರ್ಯ ಆಗ್ತಾ ಇದೆ, ನಾನು ಇಷ್ಟೊಂದು ಅನುವಾದಗಳನ್ನು ಮಾಡ್ತಾ ಇದ್ದೇನೆ, ಇಷ್ಟೊಂದು ಸಾಹಿತ್ಯ ಸೇವೆಯನ್ನು ಮಾಡ್ತಾ ಇದ್ದೇನೆ ಅಂತ ನನಗೇ ಆಶ್ಚರ್ಯ ಆಗ್ತದೆ, ಏನೋ ಒಂದು ದೇವರ ಅನುಗ್ರಹ ಅಂಥೇಳಿ ಅವರು ನಮ್ಗೆ ಹೇಳ್ತಾ ಇದ್ದರು. ಆಮೇಲೆ ಹೇಳಿದರು, ಕಾಲು ನೋವು ಆಗ್ತಾ ಇದೆಯಲ್ಲ ಸರ್, ಅದನ್ನು ನಾನು ಸ್ನೇಹಿತ ಅಂತ ತಿಳ್ಕೊಂಬಿಟ್ಟಿದ್ದೇನೆ ಅಂಥೇಳಿ ನಕ್ಕೋತ ಇಬ್ಬರು ಇದ್ವಿ. ಆಮೇಲೆ ಅವರ ಒಂದು ಆ ಅನೇಕ ಆ ಅನುವಾದಕ್ಕಾಗಿ ಅವರಿಗೆ ಸಾಕಷ್ಟು ಪ್ರಶಸ್ತಿಗಳು ಬಂದು, ನಾಳೆ ನೋಡ್ತೇನೆ ಅದರ ಬಗ್ಗೆ. ಆ ಪ್ರಶಸ್ತಿಗಳೇನು ಬಂದ್ವಲ್ಲ, ಆ ಪ್ರಶಸ್ತಿಗಳು ಅವುಗಳ ಬಗ್ಗೆಯೂ ನಾಳೆ ನಾಳೆ ಹೇಳ್ತೇನೆ. ಒಂದು ಪ್ರಶಸ್ತಿ ಕೊನೆಯದು ಕುವೆಂಪು ಭಾಷಾ ಭಾರತಿಯ ಪ್ರಶಸ್ತಿ ಬೆಂಗಳೂರಲ್ಲಿ ಆಯಿತು. ಅವ್ರಿಗೆ ಬರಲಿಕ್ಕಾಗಲಿಲ್ಲ, ಅವ್ರ ಮಗ ಅದನ್ನು ತೆಗೆದುಕೊಂಡ. ನನಗೆ ಅವಾಗ ಭಾಳ ಸಂತೋಷ ಅನ್ನಿಸ್ತು, ಅವ್ರು ಮತ್ತೆ ಬರ್ತಾರೆ, ಅವ್ರ ದರ್ಶನ ಆಗ್ತದೇನೋ ಅಂತ ತಿಳ್ಕೊಂಡು. ನನ್ನ ಆತ್ಮೀಯ ಸ್ನೇಹಿತ ಶ್ರೀ ಲಕ್ಷ್ಮೀಕಾಂತ್ ಹೆಗಡೆ, ಆತನೂ ಬಹುದೊಡ್ಡ ಅನುವಾದ ಸಾಹಿತಿ, ಆತನಿಗೂ ಪ್ರಶಸ್ತಿ ಸಿಕ್ಕಿತ್ತು. ಅಲ್ಲಿಗೂ ನನಗೆ ಹೋಗಲಿಕ್ಕಾಗಲ್ಲ, ನನಗೂ ಸ್ವಲ್ಪ ಅನಾರೋಗ್ಯ ಬಂದುಬಿಡ್ತು, ಏನೇನೋ ಏನೋ ಆಯಿತು. ಹೀಗಾಗಿ ನನಗೆ ಭಾಳ ಸಂತೋಷ ಅನ್ನಿಸ್ತು ಅವ್ರ ಪ್ರಶಸ್ತಿ ಅಂತ. ಅವರ ಮಂಕುತಿಮ್ಮನ ಕಗ್ಗದೊಳಗೆ ನಾನು ನನ್ನ ಮಂಕುತಿಮ್ಮನ ಕಗ್ಗ ದರ್ಶನ ಅಂತ ನಾನು ಪುಸ್ತಕದೊಳಗೆ ಅವರ ಅನುವಾದಗಳನ್ನು ಹಾಕಿದ್ದೆ, ಬ ಬದಿಗೆನೆ ಅವರ ಇಂಗ್ಲೀಷ್ ಅನುವಾದ. ಆವಾಗ ನನಗೆ ಅವರ ಕೆಲವೊಂದು ಇಂಗ್ಲೀಷ್ ಅನುವಾದಗಳ ಬಗ್ಗೆ ನನಗೆ ಅವರಿಗೆ ಸ್ವಲ್ಪ ತಕರಾರು ಹುಟ್ಟಿತು. ಒಂದನೇದ್ದು, ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೂಲ ದೇವ ಸರ್ವೇಶ ಪರಬೊಮ್ಮನೆಂದು ಜನಮಾವುದನು ಕಾಣದೊಡ ಮಳ್ಪಿಯಂ ಅಳ್ತಿಯಂ ನಂಬಿಹುದು ಆ ವಿಚಿತ್ರಕ್ಕೆ ನಮಿಸು ಮಂಕುತಿಮ್ಮ. ಅವರ ಅನುವಾದದಲ್ಲೇ ಆ ಅಳ್ತಿಯಂ ಶಬ್ದದ ಅನುವಾದ ಬಂದಿಲ್ಲ, ಇವತ್ತಿಗೂ ಹಾಗೇ ಇದೆ. ಅದರ ಬಗ್ಗೆ ನನಗೆ ಅವರಿಗೆ ಸಾಕಷ್ಟು ಕರೆಸ್ಪಾಂಡೆನ್ಸ್ ಅದು ಅದರೊಳಗೆ ಇದೆ, ಹುದುಗಿದೆ ಅಂತ ಅವರು, ಇಲ್ಲ ಸರ್ ಅದು ಆಗ ಹೋಗಬೇಕು, ಅಳ್ತಿ ಅಂದರೆ ಪ್ರೀತಿ ಅಥವಾ ಭಕ್ತಿ ಎರಡನ್ನೂ ಸೇರಿಸ್ಬೋದು. ಹೀಗಾಗಿ ನನಗೆ ಅವ್ರಿಗೆ ತಕರಾರಾಯಿತು. ಇನ್ನೊಂದು ವಿಷಯದಲ್ಲಿ ಅನುವಾದದಲ್ಲೇ ಅದೊಂದು ಎಂಟುನೂರ ಅರವತ್ತ ಏಳು ಪದ್ಯ, ಯತನ ಕರ್ತವ್ಯವದು ನಮಗೆ ವಿದ್ಯಾಭ್ಯಾಸ ಹಿತ ಪರಿಜ್ಞಾನ ಯತ್ನಾನುಭವ ಫಲಿತ ಸತತ ಯತ್ನದಿನ್ ಆತ್ಮಶಕ್ತಿತಾ ಪರಿವರ್ಧಿಪುದು ಯತನ ಜೀವನ ಶಿಕ್ಷೆ ಮಂಕುತಿಮ್ಮ. ಯತನ ಜೀವನ ಶಿಕ್ಷೆಯನ್ನು ನಾ ಏನಂತೇನೆ, ಮನುಷ್ಯ ಹುಟ್ಟಿದ ಮೇಲೆ ಪ್ರಯತ್ನ ಮಾಡುವಂಥ ಶಿಕ್ಷೆಯನ್ನು ಪರಮಾತ್ಮ ನಿನಗೆ ವಿಧಿಸಿದ್ದಾನೆ ಅಂತ ನಾನು ನನ್ನ ಅಭಿಪ್ರಾಯ. ಏ ಅದು ಶತನ ಜೀವನ ಶಿಕ್ಷೆ ಅಂದರೆ ಶಿಕ್ಷಣ ಅಂತ ಅವರ ಅಭಿಪ್ರಾಯ.
ಇದರ ಬಗ್ಗೆಯೂ ಸಾಕಷ್ಟು ಚರ್ಚೆಗಳು ನಡೆದು ಅವರು ಒಪ್ಪಲಿಲ್ಲ. ನಾನು ಸಾಕಷ್ಟು ಜನರಲ್ಲಿ ಕೇಳಿದೆ, ಒಂದು ಐದು ಜನರಿಗೆ ಕೇಳಿದರೆ ಮೂರು ಜನರು ಅವರದೇ ಅಭಿಪ್ರಾಯ ಹೇಳಿದರೆ ಇಬ್ಬರು ನನ್ನ ಅಭಿಪ್ರಾಯನೂ ಒಪ್ಪಿದರು. ಅದು ಒಂದು ಮಜಾ ಅದು. ಇನ್ನೊಂದು ಅವರ ಜೊತೆಯಲ್ಲಿ ಮಾಡಿದಂಥ ಅಪೂರ್ವವಾದ ಪ್ರಸಂಗ ಅಂದ್ರೆ ನಮ್ಮ ಮುದ್ದುರಾಮನ ಮನಸ್ಸು, ಒಂದನೆಯ ಪುಸ್ತಕ ಮುದ್ದುರಾಮನ ಮನಸ್ಸು. ಅದನ್ನು ಅವರು ಒಮ್ಮೆ ಅಕಸ್ಮಾತ್ ಪ್ರ ಶ್ರೀ ನಮ್ಮ ಸಹಜ ಕವಿ ಪ್ರೇಮ ಕವಿ ಶ್ರೀ ಶಿವಪ್ಪನವರು ನನಗೊಂದು, ಅವ್ರಿಗೆ ಆಗಲೇ ನಾನು ಕಳಿಸಿ ಮಂಕುತಿಮ್ಮನ ಕಗ್ಗದ ಅನುವಾದಗಳ ಬಗ್ಗೆ ಎಲ್ಲ ಹೇಳಿದ್ದೆ. ನನ್ನ ಒಂದು ಐದು ನೂರು ಮುದ್ದುರಾಮನ ಮನಸ್ಸುಗಳ ಕವನ ಪದ ಚೌಪದಿಗಳನ್ನು ಅನುವಾದಿಸುತ್ತೀರಾ, ಅನುವಾದಿಸಿ ಕೊಡಿಸುತ್ತೀರಾ ಅವ್ರ ಕಡೆದೆ. ನಾನು ಅವರ ಜೋಡಿ ಅವ್ರ ಜೋಡಿ ಮಾತನಾಡಿದೆ. ಆಮೇಲೆ ಅವರು ಹ್ಞೂ ಅಂದರು. ಹ್ಞೂ ಅಂದ ನಂತರ ಆದರೆ ಶಿವಪ್ಪನವರು ನನಗೊಂದು ದೊಡ್ಡ ಜವಾಬ್ದಾರಿ ವಹಿಸಿದರು. ಏನು ಅಂದ್ರೆ ಆ ಒಂದು ಸಾವಿರದ ಹನ್ನೊಂದು ನೂರ ಒಂದು ಪದ್ಯಗಳಲ್ಲಿ ಐದುನೂರು ಪದ್ಯಗಳನ್ನು ನಾನೇ ಆರಿಸಬೇಕು ಅಂಥೇಳಿ. ಅದರಂತೆ ಅವರ ಒಂದು ಹಿರಿಯರ ಆಶೀರ್ವಾದ ಅಂತ ತಿಳ್ಕೊಂಡು ನಾನೇ ಆರಿಸಿ ಅವರಿಗೆ ಕೊಟ್ಟೆ. ಯಾರಿಗೆ? ಶ್ರೀ ನರಸಿಂಹ ಭಟ್ಟರಿಗೆ. ಒಂದು ನಾಲ್ಕೈದು ತಿಂಗಳಲ್ಲಿ ಅನುವಾದಿಸಿ ಕೊಟ್ಟರು. ಆಮೇಲೆ ಅದನ್ನು ಡಿ ಟಿ ಪಿ ಸಹಿತ ಮಾಡಿಸಿ ಪಿ ಡಿ ಎಫ್ ಮಾದರಿಯಲ್ಲಿ ನಾನು ಅವರಿಗೆ ಕಳಿಸಿದೆ. ಆ ಸಂದರ್ಭದಲ್ಲಿ ಆ ನರಸಿಂಹ ಭಟ್ರು ಕೆಲವು ಅಕ್ಷರಗಳು ಇದು ಬೇರೆ ಬೇಕಾಗಿತ್ತೇನೋಪ್ಪ ಅಂತಂದರು. ಮಾತಾಡಿ ನೋಡಿ ಸರ್ ನೀವು ಶಿವಪ್ಪನೊಂದೇ ಶಿವಪ್ಪನ ಮಾತಾಡಿದ್ದು ಅವರು ಸ್ವಲ್ಪ ಮುಜುಗರ ಆಯಿತು. ಯಾಕಂದ್ರೆ ನಾನು ಆ ಒಂದು ಭಾವದಲ್ಲಿ, ಕವಿಯ ಭಾವದಲ್ಲಿ ನಾನು ಬರೆದಿದ್ದೇನೆ, ನಾನು ಅದು ಬದಲು ಮಾಡಲಿಕ್ಕಾಗಲ್ಲ ಅಂದರು. ನಾನು ಹೇಳಿದೆ, ಸರ್ ಅದು ಏನಿದೆ ಅದರಂತೆಯೇ ದಯವಿಟ್ಟು ನೀವು ಮಾಡಿ ಅಂತ ಹೇಳಿದೆ. ಅದರಂತೆ ನಾನು ಆ ಪುಸ್ತಕವನ್ನು ಮಾಡಿದಾಗ ಆ ಪುಸ್ತಕದ ಶಿರೋನಾಮೆ ಏನಾಗಬೇಕು ಅನ್ನುವಂಥ ಪ್ರಸಂಗ ಬಂತು. ಪೂಜ್ಯ ಶ್ರೀ ನರಸಿಂಹ ಭಟ್ರು ಬರ್ ಏನು ಹೇಳಿದ್ರು ಅಂದರೆ ದಸ್ ಸ್ಯಾಂಗ್ ಮುದ್ದು ರಾಮ ಅಂತ ಅವ್ರು ಬರೆದು ಕಳಿಸ್ಬಿಟ್ಟಿದ್ರು ನನಗೆ. ನಾನು ಅದನ್ನು ಪ್ರಪೋಸ್ ಮಾಡಿಬಿಟ್ಟೆ. ಅವರು ಒಪ್ಪಲಿಲ್ಲ ಶಿವಪ್ಪನವರು. ಅದಕ್ಕೆ Musings of Muddurama selected five hundred quatrains ಅಂತ ಪ್ರಕಟ ಆಯಿತು. ಆವಾಗ ನರಸಿಂಹ ಭಟ್ರಂದು, ನೋಡಪ್ಪ ಏನು ಸೊ ನಾನು ಹೇಳಿದೆ, ಮೂಲ ಕವಿ ಅವರಲ್ಲ ಸರ್, ಅವರ ಇಚ್ಛೆಯನ್ನು ನಾವು ಒಪ್ಪೋಣ ಅಂಥೇಳಿ ಅವರಿಗೂ ಸಮಾಧಾನ ಮಾಡಿದೆ. ಈ ರೀತಿ ಇದೂ ಪುಸ್ತಕ ಭಾರತೀಯ ವಿದ್ಯಾಭವನದಲ್ಲಿ ಐದುನೂರು ಚೌಪದಿಗಳ ಪುಸ್ತಕ ಪ್ರಕಟ ಆಯಿತು. ಇಂಗ್ಲೀಷ್ನಲ್ಲಿ ಭಾಳ ಉತ್ತಮವಾದ ಅನುವಾದ ಇದೆ ಇಲ್ಲಿ ಎಲ್ಲ ಕಡೆ. ಮುದ್ದುರಾಮನ ಮನಸ್ಸು ಒಂದನೆಯ ವಾಲ್ಯೂಮಿನ ಐದುನೂರು ಚೌಪದಿಗಳು ಇಲ್ಲಿ ಅದ್ಭುತವಾಗಿ ಅನುವಾದವಾಗಿವೆ. ಹೀಗೆ ನರಸಿಂಹ ಭಟ್ಟರ ಸಂಗಡ ನನ್ನ ಒಂದು ಪ್ರಸಂಗಗಳು ತಿಂಗಳಿಗೊಮ್ಮೆ ಮೂ ಎರಡು ಮೂರು ಸರಿ ಆದರೂ ನಾನು ಮಾತನಾಡ್ತಿದ್ದೆ. ಏನನ್ನಾದರೂ ನಾನು ಕೇಳ್ತಾ ಇದ್ದೆ. ಒಂದು ಸರಿ ಈ ಎಕಾರ್ಟ್ ಟೊಲ್ಲೆ ಎಕ್ ಹಾರ್ಟ್ ಟೊಲ್ಲೆ ಅವರ ಯಾವುದು ಅದು ಅವರ ಒಂದು ಪುಸ್ತಕ ನನಗೆ ಭಾಳ ಮನಸ್ಸು ಬಂತದು. ಆವಾಗ ಎಕ್ಕ ಅದು ಅದು ಆ ಪುಸ್ತಕ ಅದರ ಎಕ್ ಹಾರ್ಟ್ ಎಕ್ ಹಾರ್ಟ್ ಬರಿಬೇಕು, ಎಕ್ ಹಾರ್ಟ್ ಬರಿಬೇಕು, ಅದರ ಒಂದು ಸ್ಪೆಲ್ಲಿಂಗ್ ಬಗ್ಗೆ ನನಗೆ ಭಾಳ ಸಂಶಯ ಬಂತು. ನಾನು ಅದನ್ನು ಅವ್ರಿಗೆ ರೆಫರ್ ಮಾಡಿದೆ ನರಸಿಂಹ ಭಟ್ಟಿಗೆ, ಸರ್ ಹಿಂಗಾಗಿಬಿಟ್ಟಿದೆ, E C H A K A R T ಇದೇನು ಹೆಂಗೆ ಉಚ್ಚಾರ ಮಾಡಬೇಕು ಸರ್ ಅಂತೇಳಿ. ಜರ್ಮನ್ ಭಾ ಹೆಸರದು. ಅವರು ತಮ್ಮಲ್ಲಿ ತ ಸ್ನೇಹಿತ ಜರ್ಮನ್ ಕಲ್ತಂಥ ಪಂಡಿತರಿಗೆ ಫೋನ್ ಮಾಡಿ ಎಕ್ ಹಾರ್ಟೆ ಬರೀರಿ ಅಂತ ಹೇಳಿದರು. ಅದು ಪ್ರಶಾಂತತೆಯ ವಚನ ಸಿರಿ ಅಂಥೇಳಿ, ಸ್ಟಿಲ್ನೆಸ್ ಸ್ಪೀಕ್ಸ್ ಅನ್ನುವಂಥ ಪುಸ್ತಕದ ಒಂದು ಅನುವಾದ. ನಾನು ಅದನ್ನು ಅವರ ಪರ್ಮಿಷನ್ಸ್ ತಗೊಂಡು ಮಾಡಿದೆ. ಭಾಳ ಅದ್ಭುತವಾದ ಅನುವಾದ ಅಂಥೇಳಿ ಭಾಳ ಮಂದಿ ಓದಿ ನನಗೆ ಪ್ರಶಂಸೆ ಮಾಡಿದರು. ಸ್ಟಿಲ್ನೆಸ್ ಸ್ಪೀಕ್ಸ್, ಪ್ರಶಾಂತತೆಯ ವಚನ ಸಿರಿ ಅಂಥೇಳಿ ನಾನು ಅದರ ಹೆಸರಿಟ್ಟಿದ್ದೆ. ಆವಾಗ ಸಹಿತ ನನಗೆ ಅವರು ಸಹಾಯ ಮಾಡಿದರು, ಕೆಲವೊಂದು ಶಬ್ದಾರ್ಥಗಳಲ್ಲಿ ನನಗೆ ಸಹಾಯ ಮಾಡಿದವರು. ಈ ರೀತಿಯಂಥ ಅದ್ಭುತವಾದಂಥ ಒಂದು ನಮ್ಮ ಅವರ ಒಂದು ನಮ್ಮವರ ಸಂಬಂಧ ಅಪರೂಪವಾಗಿ ಬೆಳೆದು ಬಂದಿತ್ತು ಅಂಥೇಳಿ ಕೇಳಕ್ಕೆ ಸಂಸ್ಥಾಗ್ತದೆ. ಇವತ್ತಿನ ದಿವಸ ಇಷ್ಟೊಂದು ಹೇಳಿ ನಾಳೆ ಮತ್ತೆ ಇನ್ನೊಮ್ಮೆ ಅವರ ಜೀವನ ಸಾಧನೆ, ಸಾಹಿತ್ಯ ಸಾಧನೆ ಕುರಿತು ನಾನು ನಿವೇದಿಸ್ತೇನೆ. ನಮಸ್ಕಾರ.